ಯೋ ಗಾಯ್ಸ್, ಎಲ್ಲರೂ ಹೇಗಿರ್ತಾ ಇದ್ದೀರಾ? ನೀವೆಲ್ಲರೂ ತುಂಬಾನೇ ಕಾಯ್ತಾ ಇದ್ದ the Witcher ನ ಸೀರೀಸು ಕೊನೆಗುವೆ ಬಂದು ಬಿಡ್ತು. ಖಂಡಿತ ಇದ್ರಲ್ಲಿ ತುಂಬಾನೇ ಮ್ಯಾಜಿಕಲ್ ಪವರ್ಸು, ಡಿಫ್ರೆಂಟ್ ಡಿಫ್ರೆಂಟ್ ಆದ ಡಿಮೋನ್ಸು ಎಲ್ಲವೇ ತುಂಬಿರ್ತಾ ಇದ್ದಾವೆ. ಸರಿ ಓಕೆ, ಬ್ಯಾಕ್ ಗ್ರೌಂಡ್ ಸ್ಟೋರಿಯನ್ನ ಹೇಳಿ ಬಿಡ್ತೀನಿ. ಸೆಂಟ್ರಾದ ಯುವರಾಣಿಯಾಗಿರ್ತಾರೋ ಸಿರಿಯನ್ನ ಕಾಪಾಡೋದು ನಮ್ಮ ಹೀರೋವಾಗಿರ್ತಾರೋ ಗೆರಾಲ್ಟ್ ನ ಕರ್ತವ್ಯವಾಗಿರ್ತಾ ಇದೆ. ಸೊ ಅವಳಿಗೆ ಫೈಟಿಂಗ್ ಸ್ಕಿಲ್ ಗಳನ್ನೆಲ್ಲ ಕಲಿಸಿ ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ದಾನೆ. ಇನ್ನೊಂದ್ ಕಡೆಯಲ್ಲಿ ನಮ್ಮ ಯಾನಿಫರು ತನ್ನ ಎಲ್ಲ ಮ್ಯಾಜಿಕಲ್ ಪವರ್ ಗಳನ್ನ ಕಳ್ಕೊಂಡು ಬಿಟ್ಟಿರ್ತಾ ಇದ್ದಾಳೆ. ಸೊ ಈ ವಿಷಯವನ್ನ ತಿಳ್ಕೊಳ್ಳುವ ಹ್ಯಾರಿಟೂಸ್ ಅನ್ನುವ ಮ್ಯಾಜಿಕಲ್ ಸ್ಕೂಲಿನವರು ನಮ್ಮ ಯಾನಿಫರ್ ಅವಳನ್ನ ಟೆಸ್ಟ್ ಮಾಡೋದಿಕ್ಕಾಗಿ ಅಂತ ಹೇಳಿಬಿಟ್ಟು ಎದುರಾಳಿ ತಂಡದ ಒಬ್ಬ ವ್ಯಕ್ತಿಯನ್ನ ತಲೆಯನ್ನ ಕತ್ತರಿಸೋದಿಕ್ಕಾಗಿ ಒಂದು ಚಾನ್ಸ್ ಅನ್ನ ಕೊಡ್ಬೇಕಾದ್ರೆ ನಮ್ಮ ಯಾನಿಫರ್ ಕೂಡ ಅವನ ಕಥೆಯನ್ನ ಮುಗಿಸಿಬಿಟ್ಟು ಅವಳು ಯಾವುದೇ ಮೋಸವನ್ನ ಮಾಡೋಕೆ ಬಂದಿರ್ತಾ ಇಲ್ಲ ಅನ್ನೋದನ್ನ ಪ್ರೂವ್ ಮಾಡ್ಕೊಳ್ತಾಳೆ ಅಂತ ನೋಡ್ಬೇಕಾದ್ರೆ ಆ ವಿಲನ್ ಟೀಮಿನ ವ್ಯಕ್ತಿಯನ್ನ ಕಾಪಾಡಿ ಬಿಟ್ಟು ಅವನನ್ನ ಕರ್ಕೊಂಡು ಹ್ಯಾರಿಟೂಸ್ ದ ಸ್ಕೂಲಿನಿಂದಾನೇ ಹೊರಟು ಬಂದು ಬಿಡ್ತಾಳೆ. ಇದಿಷ್ಟು ಬ್ಯಾಕ್ ಗ್ರೌಂಡ್ ಸ್ಟೋರಿ ಆಗಿರ್ತಾ ಇದೆ. ಸೊ ಇನ್ ಮುಂದೆ ಅದೆಂತಹ ಭಯಂಕರವಾದ ಟ್ವಿಸ್ಟ್ ಗಳೆಲ್ಲ ಕಾದಿರ್ತಾ ಇದೆ ಅನ್ನೋದನ್ನೇ ನೋಡೋಣ. ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿರ್ತಾ ಇಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಅನ್ನ ಮಾಡಿ. ಸರಿ ಓಕೆ, ಇನ್ನು ಡೈರೆಕ್ಟ್ ಆಗಿ the Witcher ನ ಮಾಯಾಲೋಕಕ್ಕೆನೆ ಎಂಟ್ರಿಯನ್ನ ಕೊಡೋಣ. ಓಪನಿಂಗ್ ಸೀನ್ ನಲ್ಲೇ ನಮ್ಮ ಹೀರೋ ಸಿರಿಗೆ ಫೈಟಿಂಗ್ ಸ್ಕಿಲ್ ನೆಲ್ಲ ಕಲಿಸಿ ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ದ ಅಲ್ವಾ, ಅದೇ ರೀತಿಯಾಗಿ ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ದಾನೆ. ಸೊ ಇದೇ ರೀತಿಯಾಗಿ ಟ್ರೈನಿಂಗ್ ನಡೀತಾ ಇರ್ಬೇಕಾದ್ರೆ ನಮ್ಮ ಸಿರಿಗೆ ಟ್ರೆಸ್ ಅನ್ನುವ ಒಂದು ಮ್ಯಾಜಿಕಲ್ ಲೇಡಿಯ ಭೇಟಿಯಾಗುತ್ತೆ. ಸೊ ಯಾರ್ ನೀವು ಅಂತ ಅವಳನ್ನ ನೋಡಿ ನಿಂತಿರ್ತಾ ಇರ್ಬೇಕಾದ್ರೆ ಅದೇ ಜಾಗಕ್ಕೆ ನಮ್ಮ ಹೀರೋ ಕೂಡ ಒಂದು ಹಂದಿಯನ್ನ ಭೇಟಿ ಆಡಿಬಿಟ್ಟು ಬರ್ತಾನೆ. ನಂತರ ನಮ್ಮ ಹೀರೋ ಆ ಡ್ರೆಸ್ ನ ಹತ್ತಿರ ಮಾತಾಡೋದನ್ನ ನೋಡಿಬಿಟ್ಟು ನಮ್ಮ ಸಿರಿ ಅರ್ಥವನ್ನ ಮಾಡಿಕೊಳ್ತಾಳೆ, ಇವರಿಬ್ಬರುವೇ ಮುಂಚೆಯಿಂದನೇ ಪರಿಚಯ ಇರ್ತಾ ಇದೆ ಅನ್ನೋದನ್ನ. ನೆಕ್ಸ್ಟ್ ನಮ್ಮ ಹೀರೋ ಆ ಡ್ರೆಸ್ ಅನ್ನು ಕೂಡ ಅವನ ಜೊತೆಯಾಗಿನೇ ಕರ್ಕೊಂಡು ಮೊರೆಕೋಗೆನೆ ಬರ್ತಾರೆ. ಆ ನಂತರ ಎಲ್ಲರೂ ಕುಳಿತು ಡಿನ್ನರ್ ಅನ್ನ ಮಾಡ್ತಾ ಇರ್ಬೇಕಾದ್ರೆ ಟ್ರೆಸ್ಸಿಗೆ ನಮ್ಮ ಹೀರೋ ಹೇಗೆ ಪರಿಚಯ ಅನ್ನೋದನ್ನ ಹೇಳ್ತಾಳೆ. ಒಂದು ಟೈಮ್ ನಲ್ಲಿ ಒಂದು ದೊಡ್ಡದಾದ ಮಾನ್ಸ್ಟರ್ ಬಂದು ಬಿಟ್ಟಿರ್ತಾ ಇತ್ತು, ಅದ್ರ ವಿರುದ್ಧವಾಗಿ ಹೋರಾಡ್ತಾ ಇರ್ಬೇಕಾದ್ರೆ ಗೆರಾಲ್ಟು ನನಗೆ ಪರಿಚಯವಾಗಿರ್ತಾ ಇದ್ದಾನೆ ಅನ್ನೋದನ್ನ ಹೇಳಿಕೊಳ್ತಾಳೆ. ನೆಕ್ಸ್ಟ್ ನಮ್ಮ ಹೀರೋ ಸಿರಿಗೆ ಏನನ್ನ ಹೇಳ್ತಾನೆ ಅಂದ್ರೆ, ಇಲ್ಲಿಗೆ ಈ ಡ್ರೆಸ್ ಅನ್ನ ಕರಿಸಿರ್ತಾ ಇರೋದೇ ನಿನಗಾಗಿ ಕಣಮ್ಮ, ನಿನ್ನ ಹತ್ರ ತುಂಬಾನೇ ವಿಶೇಷ ಶಕ್ತಿಗಳೆಲ್ಲ ಇರ್ತಾ ಇದ್ದು ಅದನ್ನ ಕಂಟ್ರೋಲ್ ಮಾಡೋದಿಕ್ಕೆ ನಿನಗೆ ಇನ್ನುವೇ ಬಂದಿರ್ತಾ ಇಲ್ಲ ಅಲ್ವಾ, ಸೊ ಅದನ್ನ ಕಂಟ್ರೋಲಿಗೆ ತರೋದಿಕ್ಕೇನೆ ಇವರು ಹೆಲ್ಪ್ ಅನ್ನ ಮಾಡ್ತಾರೆ ಅನ್ನೋದಾಗಿ ಹೇಳ್ತಾನೆ. ನೆಕ್ಸ್ಟ್ ಆ ಟ್ರೆಸ್ಸಿಗೆ ಏನನ್ನ ಹೇಳ್ತಾನೆ ಅಂದ್ರೆ, ನಮ್ಮ ಸಿರಿಯ ಹತ್ರ ನಾರ್ಮಲ್ ಆದ ಪವರ್ಗಳು ಇರ್ತಾ ಇಲ್ಲ, ಅಂದ್ರೆ ಫ್ಯೂಚರ್ ಅನ್ನ ಪ್ರಿಡಿಕ್ಟ್ ಮಾಡೋದು, ವಿಷನ್ಸ್ ಗಳನ್ನ ನೋಡೋದು, ಈ ರೀತಿಯಾಗಿ ತುಂಬಾನೇ ಡಿಫ್ರೆಂಟ್ ಆದ ಪವರ್ಗಳು ಇರ್ತಾ ಇದಾವೆ. ಬಟ್ ಆದ್ರೆ ಇವಳ ಹಿಂದೆ ತುಂಬಾನೇ ಡಿಮೋನ್ಸ್ ಗಳು ಏನಕ್ಕಾಗಿ ಬಿದ್ದಿರ್ತಾ ಇದಾವೆ, ಪದೇ ಪದೇ ಏನಕ್ಕಾಗಿ ಇವಳನ್ನ ಹಿಡಿಯೋದಿಕ್ಕಾಗಿ ಬರ್ತಾ ಇದಾವೆ ಅನ್ನೋದನ್ನ ತಿಳ್ಕೋಬೇಕು ಅನ್ನೋದಾಗಿ ಹೇಳ್ತಾನೆ. ಆ ನಂತರ ಆ ಟ್ರೆಸ್ ಅನ್ನ ಲ್ಯಾಬಿಗೆನೆ ಕರ್ಕೊಂಡು ಬಂದು ಬಿಟ್ಟು ಒಂದು ಡಿಮೋನ್ ನ ತಲೆಯನ್ನ ತೋರಿಸ್ತಾನೆ.
ಅಂಡ್ ಈ ಡಿಮೋನ್ ಯಾವ್ದು ಅಂದ್ರೆ ಕೊನೆಯದಾಗಿ ಸಿರಿಯನ್ನ ಹಿಡಿಯೋದಿಕ್ಕಾಗಿ ಬಂದಿರ್ತಾ ಇರೋ ಡಿಮೋನು. ಬಟ್ ಆದ್ರೆ ನಮ್ಮ ಹೀರೋ ಅದ್ರ ಕಥೆಯನ್ನೇ ಮುಗಿಸಿ ಹಾಕಿ ಬಿಟ್ಟಿರ್ತಾ ಇದ್ದಾನೆ. ನೆಕ್ಸ್ಟ್ ಈ ಎಲ್ಲಾ ಡಿಮೋನ್ಗಳ ಹಿಂದೆ ಯಾವುದೋ ಒಂದು ದೊಡ್ಡದಾದ ಕೈ ಇರ್ತಾ ಇದೆ, ಯಾರೋ ಮಹಾನ್ ಶಕ್ತಿಶಾಲಿಯಾದ ಜಾದುಗಾರನೇ ಇರ್ಬೇಕು ಅನ್ನೋದಾಗಿ ಯೋಚಿಸ್ತಾನೆ. ನೆಕ್ಸ್ಟ್ ಟ್ರೆಸ್ ಆ ಡಿಮೋನ್ ನ ತಲೆಯಿಂದ ಒಂದು ಸ್ವಲ್ಪ ಸ್ಯಾಂಪಲ್ ಅನ್ನ ತಗೊಂಡು ಅನಲೈಸ್ ಅನ್ನ ಮಾಡೋದಿಕ್ಕಾಗಿ ತರ್ತಾಳೆ. ಆ ನಂತರ ನಾಳೆ ಬೆಳಗ್ಗೆ ಹೊತ್ತಿಗೆ ಇದರ ರಿಸಲ್ಟ್ ಗೊತ್ತಾಗಿ ಬಿಡುತ್ತೆ. ಇದ್ರ ಹಿಂದೆ ಜಾದುಗಾರನ ಕೈವಾಡ ಇರ್ತಾ ಇದೆಯಾ ಅಥವಾ ಆ ಡಿಮೋನ್ಗಳೇ ಸಿರಿಗೆ ಅಟ್ರಾಕ್ಟ್ ಆಗಿ ಬರ್ತಾ ಇದಾವ ಅನ್ನೋ ವಿಷಯ ಗೊತ್ತಾಗಿ ಬಿಡುತ್ತೆ ಅನ್ನೋದನ್ನ ಹೇಳ್ತಾಳೆ. ಆ ನಂತರ ಅವತ್ತು ನೈಟು ನಮ್ಮ ಹೀರೋ ಮತ್ತೆ ಆ ಟ್ರೆಸ್ಸು ಇಬ್ಬರ್ವೆ ತುಂಬಾನೇ ಹತ್ರವಾಗೋದಿಕ್ಕಾಗಿ ನೋಡ್ತಾರೆ. ಬಟ್ ಆದ್ರೆ ನಮ್ಮ ಹೀರೋ ಯಾನಿಫರ್ ಅನ್ನ ಲವ್ ಮಾಡ್ತಾ ಇದ್ದಾನೆ ಅಲ್ವಾ, ಸೊ ನನ್ನ ಪ್ರೀತಿಯನ್ನ ಬೇರೆಯವರಿಗೆ ಕೊಟ್ಟಿರ್ತಾ ಇದ್ದೀನಿ ಅನ್ನೋದಾಗಿ ಹೇಳಿಬಿಡ್ತಾನೆ. ಇನ್ನೊಂದ್ ಕಡೆ ನಮ್ಮ ಸಿರಿಗೆ ಈ ಡ್ರೆಸ್ ಬಂದಿರ್ತಾ ಇರೋದು ನಮ್ಮ ಮ್ಯಾಜಿಕಲ್ ಪವರ್ ಗಳನ್ನ ಕಂಟ್ರೋಲ್ ಮಾಡೋದನ್ನ ಕಲಿಸಿಕೊಡೋಕೆ ಅಲ್ವಾ, ಸೊ ನಾನು ಒಬ್ಬಳು ಪ್ರಿನ್ಸೆಸ್ ಆಗಿರ್ತಾ ಇರೋದ್ರಿಂದ ರಾಣಿಯ ಗೆಟಪ್ ನಲ್ಲೇ ಬರೋಣ ಅಂತ ಹೇಳಿಬಿಟ್ಟು ಸೂಪರ್ ಆಗಿ ರೆಡಿಯಾಗಿ ಬರ್ತಾಳೆ. ಬಟ್ ಆದ್ರೆ ವಿಚರ್ಗಳ ಜಗತ್ತಿನಲ್ಲಿ ಈ ರೀತಿ ಮೇಲು ಕೀಳು ಅನ್ನೋದು ಇರೋದಿಲ್ಲ. ಸೊ ಇವಳು ರಾಣಿಯ ರೀತಿ ಬಿಲ್ಡಪ್ ಅನ್ನ ತಗೊಳ್ಳೋದನ್ನ ನೋಡಿಬಿಟ್ಟು ಅಲ್ಲಿ ಇರ್ತಾ ಇರೋ ಬೇರೆ ವಿಚರ್ಗಳು ನಗಾಡಿ ಬಿಡ್ತಾರೆ. ಅಷ್ಟೇ ನಮ್ಮ ಸಿರಿ ಕೋಪವನ್ನ ಮಾಡ್ಕೊಂಡು ಹಿಂದಕ್ಕೆನೆ ಬಂದು ಬಿಡ್ತಾಳೆ. ಇದನ್ನ ನೋಡುವ ಟ್ರೆಸ್ಸು ಹೇಗಾದ್ರೂ ಮಾಡಿ ಸಿರಿಯನ್ನ ಸಮಾಧಾನವನ್ನ ಮಾಡೋಣ ಅಂತ ಹೇಳಿಬಿಟ್ಟು ಸಿರಿಯನ್ನ ಲ್ಯಾಬಿಗೆನೆ ಕರ್ಕೊಂಡು ಬರ್ತಾಳೆ. ಅಂಡ್ ಈ ಟ್ರೆಸ್ಸು ಒಂದು ಡಿಮೋನ್ನ ಸ್ಯಾಂಪಲ್ ಅನ್ನ ತಗೊಂಡು ಅದನ್ನ ಟೆಸ್ಟಿಗಾಗಿ ಮಡ್ಗಿರ್ತಾ ಇದ್ಲು ಅಲ್ವಾ, ಅದ್ರ ರಿಸಲ್ಟ್ ಕೂಡ ಬಂದು ಬಿಟ್ಟಿರ್ತಾ ಇದೆ. ಸೊ ಅದನ್ನ ಚೆಕ್ ಮಾಡಿ ನೋಡ್ಬೇಕಾದ್ರೆ ಇದ್ರ ಹಿಂದೆ ಯಾವುದೇ ಜಾದುಗಾರನ ಕೈವಾಡ ಇರ್ತಾ ಇಲ್ಲ. ಬಟ್ ಆದ್ರೆ ಯಾವುದೋ ಒಂದು ಅಮಾನುಷ ಶಕ್ತಿ ಆ ಡಿಮೋನ್ಗಳನ್ನ ಸಿರಿಯ ಹಿಂದೆ ಚೂವನ್ನ ಬಿಡ್ತಾ ಇದೆ ಅನ್ನೋದು ಗೊತ್ತಾಗಿ ಬಿಡುತ್ತೆ. ನೆಕ್ಸ್ಟ್ ಇವಾಗ ಚೆಕಿಂಗ್ ಆಗಿ ಒಂದು ಸ್ಯಾಂಪಲ್ ಅನ್ನ ತಗೊಂಡಿರ್ತಾ ಇದ್ರು ಅಲ್ವಾ, ಅದನ್ನ ಒಂದು ಪ್ಲೇಟ್ಗೆ ಹಾಕಿಬಿಟ್ಟು ನೋಡ್ಬೇಕಾದ್ರೆ ಅದು ಸ್ಟಾಲಸೈಟ್ ಆಗಿ ಇರ್ತಾ ಇದೆ. ಅಂದ್ರೆ ಈ ಸ್ಟಾಲಸೈಟ್ ನಿಂದಾನೆ ಮೋನೋಲಿತ್ ಗಳ ಜನ್ಮವಾಗೋದು. ಈ ಮೋನೋಲಿತ್ ಏನು ಅಂದ್ರೆ ಬೆಟ್ಟ ಗುಡ್ಡಗಳ ಹಾಗೆ ಕಲ್ಲಿನ ರೀತಿ ಇರ್ತಾ ಇರೋ ಒಂದು ಅಮಾನುಷ ಶಕ್ತಿ. ಇದನ್ನ ನೋಡುವ ನಮ್ಮ ಹೀರೋ ಹಾಗಿದ್ರೆ ಈ ಎಲ್ಲಾ ಡಿಮೋನ್ಗಳುವೆ ಆ ಮೋನೋಲಿತ್ ನ ಕಡೆಯಿಂದಾನೆ ಬರ್ತಾ ಇದೆ ಅನ್ನೋದನ್ನ ಯೋಚಿಸ್ತಾನೆ. ನೆಕ್ಸ್ಟ್ ನಮ್ಮ ಸಿರಿ ಆ ಸ್ಯಾಂಪಲ್ ಅನ್ನ ಮುಟ್ಟಿ ನೋಡ್ಬೇಕಾದ್ರೆ ಅವಳು ಬೇರೆಯಾದ ಒಂದು ಲೋಕಕ್ಕೆನೆ ಬಂದು ಬಿಡ್ತಾ ಇದ್ದಾಳೆ. ಅಂಡ್ ಅವಳಿಗೆ ಒಂದು ದೊಡ್ಡದಾದ ಮೋನೋಲಿತ್ ಕಾಣಿಸಿಕೊಳ್ತಾ ಇದೆ. ಮೋನೋಲಿತ್ ಅಂದ್ರೆ ದುಷ್ಟ ಶಕ್ತಿಗಳನ್ನ ತುಂಬಿರ್ತಾ ಇರೋ ಒಂದು ಬಂಡೆ ಕಲ್ಲು ಅಂತ ನೆನಪಿಟ್ಕೊಳ್ಳಿ ಸಾಕು. ಈ ರೀತಿಯ ಸ್ಯಾಂಪಲ್ ಅನ್ನ ಮುಟ್ಟಿದ ಕೂಡ್ಲೆ ವಿಷನ್ಸ್ ಗಳೆಲ್ಲ ಬರೋಕೆ ಶುರುವಾಗಿ ವಿಚಿತ್ರವಾಗಿ ಆಡೋದಿಕ್ಕೆ ಶುರು ಮಾಡಿ ಬಿಡ್ತಾಳೆ. ಸೊ ಇದನ್ನು ನೋಡುವ ಟ್ರೆಸ್ಸು ಮತ್ತೆ ನಮ್ಮ ಹೀರೋ ಇಬ್ಬರ್ವೇ ಸೇರಿಬಿಟ್ಟು ನಮ್ಮ ಸಿರಿಯನ್ನ ಏನಾಯ್ತು, ಏನಾಗಿರ್ತಾ ಇದೆ ನಿನಗೆ ಅಂತ ತುಂಬಾನೇ ಕ್ವಶನ್ ಅನ್ನ ಮಾಡಿ ಕೇಳ್ಬೇಕಾದ್ರೆ ನಮ್ಮ ಸಿರಿ ಇವಾಗ ಒಂದು ವಿಷಯವನ್ನ ರಿವೀಲ್ ಮಾಡ್ತಾಳೆ. ನೆಲ್ಫ್ ಗಾರ್ಡಿಯನ್ಸ್ ಗಳು ನಮ್ಮ ಸೆಂಟ್ರಾ ರಾಜ್ಯದ ಮೇಲೆ ದಾಳಿಯನ್ನ ಮಾಡಿದಾಗ ಅಲ್ಲಿ ಪೂರ್ತಿಯಾಗಿ ಎಲ್ಲವನ್ನ ಧ್ವಂಸವನ್ನ ಮಾಡಿಬಿಟ್ರು. ನನ್ನನ್ನ ಕಾಪಾಡೋಕೆ ಅಂತ ಹೇಳಿಬಿಟ್ಟು ಕಲಾಂತಿ ಅವರು ನನ್ನನ್ನ ಕಳುಹಿಸಿರ್ತಾ ಇದ್ದಾರೆ. ಸೊ ಅಲ್ಲಿಂದ ತಪ್ಪಿಸ್ಕೊಂಡು ಓಡಿ ಬರ್ತಾ ಇರ್ಬೇಕಾದ್ರೆ ಆ ನೆಲ್ಪ್ ಗಾರ್ಡಿಯನ್ಸ್ ನ ಕಡೆಯವನು ನನ್ನನ್ನ ನೋಡಿ ಬಿಟ್ಟಿರ್ತಾ ಇದ್ದಾನೆ. ಸೊ ಅವನಿಂದ ಬಚಾವಾಗೋದಿಕ್ಕೆ ಅಂತ ಹೇಳಿಬಿಟ್ಟು ಜೋರಾಗಿ ಕಿರುಚಿಕೊಂಡಿರ್ತಾ ಇದ್ದೀನಿ. ಆ ರೀತಿ ನಾನು ಕಿರ್ಚ್ಕೊಂಡಿರ್ತಾ ಇರೋದ್ರಿಂದ ಪಕ್ಕದಲ್ಲೇ ಇರ್ತಾ ಇದ್ದ ಮೋನೋಲಿತು ಮುರಿದು ಕೆಳಗಡೆಗೆ ಬಿದ್ದು ಬಿಟ್ಟಿರ್ತಾ ಇದೆ. ಅಂಡ್ ಆ ರೀತಿ ನಾನು ಕಿರುಚ್ಕೊಂಡಿರ್ತಾ ಇರೋದ್ರಿಂದ ಭೂಮಿಯೆಲ್ಲ ಕುಸಿದು ಬಿಟ್ಟು ದೊಡ್ಡದಾದ ಪಾತಾಳವೇ ಸೃಷ್ಟಿಯಾಗಿ ಬಿಟ್ಟಿರ್ತಾ ಇದೆ. ಅಷ್ಟೇ, ಇದನ್ನ ಕೇಳುವ ನಮ್ಮ ಹೀರೋ ಮತ್ತೆ ಟ್ರೆಸ್ಸು ಇಬ್ಬರುವೇ ಗಾಬರಿಯಾಗಿ ಬಿಡ್ತಾ ಇದ್ದಾರೆ. ಒಂದು ಚಿಕ್ಕ ಹುಡುಗಿ ಕಿರುಚಿ ಆ ರೀತಿಯಾದ ದೊಡ್ಡ ಪ್ರಪಾತವನ್ನೇ ಸೃಷ್ಟಿಸೋದಿಕ್ಕೆ ಹೇಗೆ ಸಾಧ್ಯ ಅನ್ನೋದಾಗಿ. ಹಾಗಿದ್ರೆ ಈ ಎಲ್ಲಾ ಡಿಮೋನ್ಗಳುವೆ ಅದೇ ಪ್ರಪಾತದಿಂದ ಎದ್ದು ಬರ್ತಾ ಇದಾವ ಅನ್ನೋದಾಗಿ ಯೋಚನೆಯನ್ನ ಮಾಡ್ತಾರೆ. ನೆಕ್ಸ್ಟ್ ನೀನೇನುವೆ ಯೋಚನೆಯನ್ನ ಮಾಡ್ಬೇಡ ಕಣಮ್ಮ, ನಾನು ಎಲ್ಲಿಯವರೆಗುವೆ ಬದುಕಿರ್ತೀನೋ ಅಲ್ಲಿಯವರೆಗುವೆ ನಿನ್ನನ್ನ ಕಾಪಾಡ್ಕೊಳ್ಳೋದು ನನ್ನದೇ ಜವಾಬ್ದಾರಿ ಅನ್ನೋದಾಗಿ ನಮ್ಮ ಸಿರಿಗೆ ಧೈರ್ಯವನ್ನ ತುಂಬ್ತಾನೆ. ನೆಕ್ಸ್ಟ್ ಈ ಟ್ರೆಸ್ ಒಂದು ಪೋರ್ಟಲ್ ಅನ್ನ ಕ್ರಿಯೇಟ್ ಮಾಡಿಬಿಟ್ಟು ನಮ್ಮ ಹೀರೋ ಈ ಮೋನೋಲಿತ್ ನ ಬಗ್ಗೆ ಇನ್ನಷ್ಟು ಇನ್ಫಾರ್ಮೇಶನ್ ಗಳನ್ನ ಕಲೆಕ್ಟ್ ಮಾಡೋದಿಕ್ಕಾಗಿ ಅಂತ ಹೇಳಿಬಿಟ್ಟು ಹ್ಯಾರಿಟೂಸ್ ಅನ್ನೋ ಒಂದು ಮ್ಯಾಜಿಕಲ್ ಸ್ಕೂಲ್ ಇರ್ತಾ ಇದೆ ಅಲ್ವಾ, ಅದ್ರಲ್ಲಿ ಒಬ್ಬ ಹೆಡ್ ಮಾಸ್ಟರ್ ಆಗಿರ್ತಾರ ವ್ಯಕ್ತಿಯ ಹತ್ತಿರಕ್ಕೆನೆ ಕಳುಹಿಸಿ ಕೊಡ್ತಾಳೆ. ಸೀನ್ ಮತ್ತೆ ಮೊರೆಕೋಗೆನೆ ಶಿಫ್ಟ್ ಆಗುತ್ತೆ. ಅಂಡ್ ವಿಚರ್ಗಳಿಗೆ ಟ್ರೈನಿಂಗ್ ಗಳನ್ನ ಕೊಡುವ ಗುರುಗಳಾಗಿರ್ತಾ ಇರೋ ವೆಸಮೀರ್ ಒಂದು ಬ್ಲೂ ಕಲರ್ ನ ಫ್ಲವರ್ ಅನ್ನ ಹಿಡ್ಕೊಂಡು ಟ್ರೆಸ್ ನ ಹತ್ತಿರಕ್ಕೆನೆ ಬಂದು ಬಿಟ್ಟು ಕೆಲವು ಕಡೆ ಈ ಫ್ಲವರ್ ಸಿಗ್ತಾ ಇದೆ ಕಣಮ್ಮ. ಅಂಡ್ ಈ ಫ್ಲವರ್ ಎಲ್ಲಿ ಇರುತ್ತೆ ಅಂದ್ರೆ ಹೆಲ್ಡರ್ ಗಳ ರಕ್ತ ಎಲ್ಲೆಲ್ಲಿ ಇರುತ್ತೋ ಅಲ್ಲಿ ಮಾತ್ರ ಇದು ಹುಟ್ಕೊಳ್ಳೋದಿಕ್ಕೆ ಸಾಧ್ಯ. ಸಿರಿ ಇಲ್ಲಿಗೆ ಬಂದಾಗಿನಿಂದಾನೇ ಈ ಫ್ಲವರ್ಗಳು ಹುಟ್ಕೊಳ್ಳೋದಿಕ್ಕೆ ಶುರುವಾಗಿರ್ತಾ ಇದೆ. ಅಂದ್ರೆ ಸಿರಿಯ ಒಳಗಡೆ ಕೂಡ ಹೆಲ್ಡರ್ನ ಅಂಶವಿದ್ದಿರ್ತಾ ಇದೆಯಾ ಅನ್ನೋದಾಗಿ ಯೋಚಿಸ್ತಾರೆ. ಈ ಹೆಲ್ಡರ್ ಅಂದ್ರೆ ಯಾರುವೇ ಅಲ್ಲ ಗಾಯ್ಸ್, ಮೊಟ್ಟ ಮೊದಲ ಬಾರಿಗೆ ಜಗತ್ತಿನಲ್ಲಿ ಜಾದು ಶಕ್ತಿಯನ್ನ ಕಲಿಸಿಕೊಟ್ಟಿರ್ತಾರೋ ಜನಾಂಗದವ್ರು. ಅಂಡ್ ಈ ಹೆಲ್ಡರ್ಗಳ ಅಂಶದಿಂದಾನೇ ವಿಚರ್ಗಳ ಜನ್ಮ ಕೂಡ ಆಗುತ್ತೆ ಅನ್ನೋದನ್ನ ಹೇಳ್ತಾನೆ. ನೆಕ್ಸ್ಟ್ ವೆಸಮೀರ್ ಮತ್ತೆ ಟ್ರೆಸ್ಸು ಏನನ್ನ ಯೋಚನೆಯನ್ನ ಮಾಡ್ತಾರೆ ಅಂದ್ರೆ, ಅಂಡ್ ಹೇಗಿದ್ರು ಈ ವಿಚರ್ಗಳು ಸಾವಿರಾರು ವರ್ಷಗಳವರೆಗೂ ಬದುಕಿನೇ ಇರ್ತಾರೆ. ಅಂಡ್ ಹೆಲ್ಡರ್ಸ್ ಗಳ ಅಂಶದಿಂದಾನೇ ವಿಚರ್ಗಳ ಜನ್ಮವಾಗುತ್ತೆ ಅನ್ನೋದು ನಿಜಾನೇ ಆದ್ರೆ ಸಂಪೂರ್ಣ ವಿಚರ್ಗಳ ಭವಿಷ್ಯ ಸಿರಿಯ ಕೈಯಲ್ಲೇ ಇರ್ತಾ ಇದೆ. ಏನಕ್ಕಾಗಿ ಅಂದ್ರೆ ಸಿರಿಯ ಒಳಗೂ ಕೂಡ ಹೆಲ್ಡರ್ಸ್ ನ ಅಂಶವಿರ್ತಾ ಇದೆ ಅಲ್ವಾ, ಅದ್ರಿಂದ ಸಂಪೂರ್ಣ ವಿಚರ್ಗಳ ಭವಿಷ್ಯ ಅವಳ ಕೈಲೇ ಇರ್ತಾ ಇದೆ ಅನ್ನೋದಾಗಿ ಥಿಂಕನ ಮಾಡ್ತಾರೆ. ನೆಕ್ಸ್ಟ್ ಇಲ್ಲಿಗೆ ಸೀನ್ ಅನ್ನ ಕಟ್ ಮಾಡಿ ಬಿಟ್ಟು ಹ್ಯಾರಿಟೂಸ್ ಅನ್ನುವ ಸ್ಕೂಲಿನಿಂದ ನಮ್ಮ ಯಾನಿಫರು ಎದುರಾಳಿ ತಂಡದ ಒಬ್ಬ ವ್ಯಕ್ತಿಯನ್ನ ಕಾಪಾಡಿಬಿಟ್ಟು ಅವಳು ಕೂಡ ಅವನ ಜೊತೆಯಾಗಿ ಸೇರಿ ಓಡಿ ಹೋಗಿ ಬಿಟ್ಟಿರ್ತಾ ಇದ್ಲು ಅಲ್ವಾ, ಅವಳನ್ನೇ ತೋರಿಸ್ತಾರೆ. ಅಂಡ್ ಅವರು ಇಬ್ಬರು ಟ್ರಾವೆಲ್ ಅನ್ನ ಮಾಡಿ ಯಾವುದೋ ಒಂದು ಊರಿಗೆ ಬಂದು ತಲುಪ್ತಾರೆ. ಆ ಊರಲ್ಲಿ ನೋಡಿದ್ರೆ ಹೆಲ್ಡರ್ಸ್ ಗಳನ್ನ ಕಟ್ಟು ಹಾಕಿಬಿಟ್ಟು ತುಂಬಾನೇ ಟಾರ್ಚರ್ ಅನ್ನ ಕೊಟ್ಟು ಅವರನ್ನ ಕೀಳಾಗಿನೇ ನೋಡ್ತಾ ಇದ್ದಾರೆ. ಸೊ ಹೀಗೇನೆ ನಮ್ಮ ಯಾನಿಫರು ಆ ಊರಿನ ಒಳಗಡೆಗೆನೆ ಬರ್ಬೇಕಾದ್ರೆ ಅಲ್ಲಿ ತುಂಬಾನೇ ಟೆಂಪ್ಲೇಟ್ಗಳು ಹಾರಾಡಿ ಬೀಳ್ತಾ ಇದ್ದಾವೆ. ಏನಿರಬಹುದು ಅಂತ ಎತ್ತಿ ನೋಡ್ಬೇಕಾದ್ರೆ ಆ ಟೆಂಪ್ಲೇಟ್ ನಲ್ಲಿ ಬೇರೆ ಏನುವೇ ಇರ್ತಾ ಇಲ್ಲ. ಒಬ್ಬಳು ಜಾದುಗಾತಿ ನಮ್ಮ ವಿರುದ್ಧ ದೇಶದ ಒಬ್ಬ ಎದುರಾಳಿಯ ತಂಡದವನನ್ನ ಕಾಪಾಡಿ ಬಿಟ್ಟು ತಪ್ಪಿಸಿಕೊಂಡು ಓಡಿ ಹೋಗಿ ಬಿಟ್ಟಿರ್ತಾ ಇದ್ದಾಳೆ. ಅವಳು ಎಲ್ಲಾದ್ರೂ ಸಿಕ್ಕಿದ್ರೆ ನಮಗೆ ಹಿಡ್ಕೊಡಿ ಅನ್ನೋದಾಗಿ ಬರ್ದು ಮಡಗಿರ್ತಾ ಇದ್ದಾರೆ. ಅಂದ್ರೆ ಇವರು ಬರ್ದಿರ್ತಾ ಇರೋದು ಬೇರೆ ಯಾರ ಬಗ್ಗೆನೂ ಅಲ್ಲ, ನಮ್ಮ ಯಾನಿಫರ್ ಅವಳ ಬಗ್ಗೆನೆ. ಅಷ್ಟೇ ಇದನ್ನ ನೋಡುವ ನಮ್ಮ ಯಾನಿಫರು ಇನ್ ಮುಂದೆ ನಾವು ಈ ಜನರಿಂದ ಬದುಕುಳಿಬೇಕು ಅಂದ್ರೆ ಫ್ರೆಂಜಿಲಾ ಅವಳ ಹೆಲ್ಪ್ ಅನ್ನ ಖಂಡಿತ ನಾವು ತಗೊಳ್ಳೇಬೇಕು ಅನ್ನೋದಾಗಿ ಡಿಸೈಡ್ ಅನ್ನ ಮಾಡ್ತಾಳೆ. ನೆಕ್ಸ್ಟ್ ಇಲ್ಲಿಗೆ ಸೀನ್ ಅನ್ನ ಕಟ್ ಮಾಡಿಬಿಟ್ಟು ಅದೇ ಊರಿನ ರಾಜನಾಗಿರ್ತಾ ಇರೋ ವಿಸಿಮಿರ್ನ ಹತ್ತಿರಕ್ಕೆನೆ ಸೀನ್ ಶಿಫ್ಟ್ ಆಗುತ್ತೆ. ಅಂಡ್ ಆ ರಾಜನ ಮೇಲೆ ಗುಪ್ತವಾಗಿ ಅಟ್ಯಾಕ್ ಅನ್ನ ಮಾಡೋದಕ್ಕಾಗಿ ಪ್ಲಾನ್ ಅನ್ನ ಮಾಡಿ ಬಿಟ್ಟಿರ್ತಾ ಇದ್ದಾರೆ. ಬಟ್ ಆದ್ರೆ ಪ್ರತಿ ರಾಜನನ್ನು ಕಾಪಾಡೋದಿಕ್ಕೆ ಅವರ ಹತ್ರ ಒಬ್ಬೊಬ್ಬ ಮೆಜಿಷಿಯನ್ ಇರ್ತಾನೆ ಅಲ್ವಾ? ಸೊ ಅದೇ ರೀತಿಯಾಗಿ ಈ ರಾಜನ ಮೆಜಿಷಿಯನ್ ಕೂಡ ಅವನಿಗೆ ಬರುವ ಅಪಾಯದಿಂದ ಕಾಪಾಡಿ ಬಿಡ್ತಾನೆ. ಅಂಡ್ ಆ ಮೆಜಿಷಿಯನ್ ಹತ್ರ ಭವಿಷ್ಯವನ್ನ ನೋಡುವ ಪವರ್ ಇದ್ದಿರ್ತಾ ಇದೆ. ಅಂಡ್ ಇಲ್ಲಿ ಒಂದು ಗೂಬೆ ಇರೋದನ್ನುವೇ ಕೂಡ ತೋರಿಸ್ತಾರೆ. ಈ ಗೂಬೆಯನ್ನ ನೆನಪಿಟ್ಕೊಳ್ಳಿ, ಯಾಕಂದ್ರೆ ಮುಂದೆ ಇದ್ರದ್ದು ಕೂಡ ಒಂದು ವಿಷಯವಿದ್ದಿರ್ತಾ ಇದೆ. ನೆಕ್ಸ್ಟ್ ಈ ಕಿಂಗು ಮತ್ತೆ ಮೆಜಿಷಿಯನ್ ಇಬ್ಬರುವೆ ಏನನ್ನ ಮಾತಾಡಿಕೊಳ್ತಾರೆ ಅಂದ್ರೆ ಸೆಂಟ್ರ ಮೇಲೆ ದಾಳಿಯನ್ನ ಮಾಡೋದಕ್ಕಾಗಿ ಪ್ಲಾನ್ ಮಾಡ್ತಾರೆ. ಬಟ್ ಆದ್ರೆ ಸೆಂಟ್ರಾದ ಪರಿಸ್ಥಿತಿ ಹೇಗೆ ಇರ್ತಾ ಇದೆ ಅನ್ನೋದನ್ನ ತಿಳ್ಕೋಬೇಕು ಅಲ್ವಾ? ಅದಕ್ಕಾಗಿ ಒಬ್ಬ ಹೆಲ್ಡರನ್ನ ಗುಪ್ತಾಚಾರಿಯಾಗಿ ಕಳುಹಿಸಿಬಿಟ್ಟು ಎಲ್ಲ ವಿಷಯಗಳನ್ನ ತಿಳ್ಕೊಳ್ಳೋದಿಕ್ಕಾಗಿ ಯೋಚನೆಯನ್ನ ಮಾಡ್ತಾರೆ. ಸರಿ ಓಕೆ ಅನ್ನೋದಾಗಿ ಆ ಮಜಿಷಿಯನ್ ಅವನ ರೂಮಿಗೆನೆ ಬಂದು ಬಿಟ್ಟು ಆ ರೀತಿ ಸೆಂಟ್ರಾಗೆ ಯಾರನ್ನ ಕಳುಹಿಸೋದು ಗುಪ್ತಚಾರಿಯಾಗಿ ಅನ್ನೋದಾಗಿ ಆ ಗೂಬೆಯ ಹತ್ರವಾಗಿ ಮಾತಾಡ್ತಾ ಇದ್ದಾನೆ. ನೆಕ್ಸ್ಟ್ ತುಂಬಾನೇ ಯೋಚನೆಯನ್ನ ಮಾಡಿಬಿಟ್ಟು ಒಬ್ಬ ಹೆಲ್ಡರ್ ಅನ್ನ ಕಳ್ಸೋದಿಕ್ಕಾಗಿ ಪ್ಲಾನ್ ಅನ್ನ ಮಾಡ್ತಾನೆ. ಅಂಡ್ ಆ ಹೆಲ್ಡರು ಬೇರೆ ಯಾರು ಎಲ್ಲ ಡಾರಾ. ಅಂಡ್ ಈ ಡಾರ ಯಾರು ಗೊತ್ತಾ? ನಮ್ಮ ಸಿರಿಯ ಚಿಕ್ಕ ವಯಸ್ಸಿನ ಫ್ರೆಂಡ್ ಆಗಿರ್ತಾ ಇದ್ದಾನೆ. ಅಂದ್ರೆ ನಮ್ಮ ಸಿರಿ ಒಂಟಿಯಾಗಿ ಕಾಡಿನ ಒಳಗಡೆ ಸಿಕ್ಕಾಕೊಂಡಿರ್ತಾ ಇರ್ಬೇಕಾದ್ರೆ ಅವಳಿಗೆ ಹೆಲ್ಪ್ ಅನ್ನೆಲ್ಲ ಮಾಡಿಕೊಟ್ಟು ಜೊತೆಯಾಗಿ ಇರ್ತಾ ಇದ್ದ ಫ್ರೆಂಡ್. ನೆಕ್ಸ್ಟ್ ಇನ್ನೊಂದ್ ಕಡೆಯಲ್ಲಿ ನಮ್ಮ ಯಾನಿಫರು ಫ್ರೆಂಜಿಲಾ ಅವಳ ಹೆಲ್ಪ್ ಅನ್ನ ತಗೋಬೇಕು ಅಂತ ಡಿಸೈಡ್ ಅನ್ನ ಮಾಡಿರ್ತಾ ಇದ್ಲು ಅಲ್ವಾ? ಆ ರೀತಿ ಫ್ರೆಂಜಿಲಾ ಅವಳನ್ನ ಮೀಟ್ ಮಾಡ್ಬೇಕು ಅಂದ್ರೆ ಸೆಂಟ್ರಾಗೆ ಹೋಗ್ಬೇಕಾಗಿರ್ತಾ ಇದೆ. ಸೊ ಈ ಊರಿನಲ್ಲಿ ಇರ್ತಾ ಇರೋ ಒಂದು ಸುರಂಗದ ಮಾರ್ಗದಿಂದ ಹೋಗೋದಿಕ್ಕಾಗಿ ಬರ್ತಾರೆ. ಆ ರೀತಿ ಸುರಂಗದ ಒಳಗಡೆಗೆ ಬರ್ಬೇಕಾದ್ರೆ ಆಲ್ರೆಡಿ ಅಲ್ಲಿ ಇಬ್ಬರು ಹೆಲ್ಡರ್ಸ್ ಗಳು ಇರ್ತಾ ಇದ್ದಾರೆ. ಅಂಡ್ ಆ ಹೆಲ್ಡರ್ಗಳು ಏನನ್ನ ಹೇಳ್ತಾರೆ ಅಂದ್ರೆ, ನೀವು ಸೆಂಟ್ರಾಗೆ ತಲುಪಬೇಕು ಅಂದ್ರೆ ಸೆಂಟ್ ಫೈಬರ್ ನ ಹೆಲ್ಪ್ ಅನ್ನ ಖಂಡಿತ ನೀವು ತಗೊಳ್ಳೇಬೇಕು, ಯಾಕಂದ್ರೆ ಈ ಸೆಂಟ್ ಫೈಬರ್ ಎಷ್ಟೋ ಜನರನ್ನ ಸೆಂಟ್ರಾಗೆ ತಲುಪಿಸಿ ಇರ್ತಾ ಇದ್ದಾನೆ ಅನ್ನೋದಾಗಿ ಹೇಳ್ತಾರೆ. ಸರಿ ಓಕೆ ಅನ್ನೋದಾಗಿ ಹೇಳಿಬಿಟ್ಟು ನಾಲ್ಕು ಜನರುವೆ ಸೇರಿ ಸೆಂಟ್ರಾ ಕಡೆಗೆ ಹೋಗ್ತಾ ಇರ್ಬೇಕಾದ್ರೆ ಸಡನ್ ಆಗಿ ಒಂದು ಡಿಮೋನ್ ಅಲ್ಲಿಗೆ ಬಂದು ಬಿಡ್ತಾ ಇದೆ. ಅಷ್ಟೇ ಇಬ್ಬರು ಹೆಲ್ಡರ್ಸ್ ಗಳು ಇರ್ತಾ ಇದ್ರು ಅಲ್ವಾ, ಅವರಲ್ಲಿ ಒಬ್ಬ ಹೆಲ್ಡರ್ ಅನ್ನ ತಿಂದು ಹಾಕಿ ಬಿಡ್ತಾ ಇದೆ. ಸೊ ಇದನ್ನ ನೋಡುವ ಮತ್ತೊಬ್ಬ ಹೆಲ್ಡರ್ಗೆ ತುಂಬಾನೇ ಬೇಜಾರಾಗಿ ಬಿಡುತ್ತೆ. ಆ ನಂತರ ಬೇರೆ ಏನನ್ನುವೆ ಮಾಡೋದಿಕ್ಕೆ ಆಗೋದಿಲ್ಲ ಅಂತ ಯೋಚನೆಯನ್ನ ಮಾಡಿಬಿಟ್ಟು ಮೂರು ಜನರುವೆ ಸೇರಿ ಬಿಟ್ಟು ಸೆಂಟ್ರ ಕಡೆಗೆ ಹೋಗೋದಿಕ್ಕಾಗಿ ಡಿಸೈಡ್ ಮಾಡ್ತಾರೆ. ಆ ನಂತರ ಆ ರೀತಿಯಾಗಿ ಬರ್ತಾ ಇರ್ಬೇಕಾದ್ರೆ ಆ ಸೆಂಟ್ ಫೈಬರ್ ನ ಗ್ರೂಪ್ ಇರ್ತಾ ಇದೆ ಅಲ್ವಾ, ಆ ಗ್ರೂಪ್ ಅನ್ನೇ ಜಾಯಿನ್ ಆಗ್ತಾರೆ. ನೆಕ್ಸ್ಟ್ ನಮ್ಮ ಯಾನಿಫರು ಸ್ವ್ಯಾಡನ್ ಹಿಲ್ ನ ಮೇಲೆ ಆಗಿರ್ತಾ ಇರೋ ದಾಳಿಯಿಂದ ತನ್ನ ಶಕ್ತಿಯನ್ನೆಲ್ಲ ಪ್ರಯೋಗ ಮಾಡಿ ತನ್ನ ಎಲ್ಲಾ ಮ್ಯಾಜಿಕಲ್ ಪವರ್ ಗಳನ್ನ ಕಳ್ಕೊಂಡು ಬಿಟ್ಟಿರ್ತಾ ಇದ್ದಾಳೆ ಅಲ್ವಾ. ಸೊ ಅದನ್ನ ಯೋಚನೆಯನ್ನ ಮಾಡಿ ಇರ್ತಾ ಇರ್ಬೇಕಾದ್ರೆ ಆ ಸೆಂಟ್ ಫೈಬರ್ ಅನ್ನೇ ನೋಡ್ತಾಳೆ. ಆ ಸೆಂಟ್ ಫೈಬರ್ ಬೇರೆ ಯಾರು ಅಲ್ಲ ಗಾಯ್ಸ್, ಸೀಸನ್ ಒನ್ ನಲ್ಲಿ ನಮ್ಮ ಹೀರೋವಿನ ಕ್ಲೋಸ್ ಫ್ರೆಂಡ್ ಆಗಿರ್ತಾ ಇರೋ ಯಾಸ್ಕೇರ್.
ಸೊ ಅವನೇನೆ ಹೆಸರನ್ನ ಬದಲಾಯಿಸಿ ಈ ರೀತಿಯಾಗಿ ಓಡಾಡ್ತಾ ಇರೋದು. ನೆಕ್ಸ್ಟ್ ಇವನೊಬ್ಬ ಫೇಮಸ್ ಸಿಂಗರ್ ಆಗಿ ತಾನೇ ಇರ್ತಾ ಇದ್ದಾನೆ. ಇವನ ವಾಯ್ಸ್ ಅನ್ನ ಕೇಳಿ ಇವನನ್ನ ಮೀಟ್ ಮಾಡೋದಿಕ್ಕಾಗಿ ನಮ್ಮ ಯಾನಿಫರ್ ಬರ್ತಾಳೆ. ಆ ರೀತಿ ಖುಷಿಯಾಗಿ ಬಂದು ಮೀಟ್ ಅನ್ನ ಮಾಡ್ಬೇಕಾದ್ರೆ ನಮ್ಮ ಯಾನಿಫರ್ ಅವಳ ಸ್ಥಿತಿಯನ್ನ ನೋಡಿ ಯಾಸ್ಕೇರು ತುಂಬಾನೇ ಗಾಬರಿಯಾಗಿ ಬಿಡ್ತಾನೆ. ನೀನು ಮತ್ತೆ ಗೆರಾಲ್ಟು ಇಬ್ಬರುವೆ ಒಂದಾಗಿರ್ತೀರಾ ಅನ್ಕೊಂಡ್ರೆ ಈ ರೀತಿ ಬೇರೆ ಬೇರೆ ಆಗಿರ್ತಾ ಇದ್ದೀರಾ ಅನ್ನೋದಾಗಿ ಫೀಲ್ ಅನ್ನ ಮಾಡ್ತಾನೆ. ನೆಕ್ಸ್ಟ್ ನಮ್ಮ ಯಾನಿಫರ್ ಈ ರೀತಿ ಒಂದು ದಾಳಿಯಲ್ಲಿ ನನ್ನ ಸಂಪೂರ್ಣ ಶಕ್ತಿಯನ್ನ ಕಳ್ಕೊಂಡು ಬಿಟ್ಟಿರ್ತಾ ಇದ್ದೀನಿ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ಕೊಳ್ಬೇಕಾದ್ರೆ ತುಂಬಾನೇ ಫೀಲ್ ಅನ್ನ ಮಾಡ್ತಾನೆ. ಆ ನಂತರ ನಮ್ಮ ಯಾನಿಫರ್ ಸೆಂಟ್ರಾಗೆ ತಲುಪೋದಿಕ್ಕೆ ಹೆಲ್ಪ್ ಅನ್ನ ಮಾಡು ಅನ್ನೋದಾಗಿ ಕೇಳ್ಬೇಕಾದ್ರೆ ಅದೇ ರೀತಿಯಾಗಿ ಯಾಸ್ಕೇರ್ ಕೂಡ ಹೆಲ್ಪ್ ಅನ್ನ ಮಾಡೋದಿಕ್ಕಾಗಿ ಮುಂದಾಗ್ತಾನೆ. ಅದೇ ರೀತಿಯಾಗಿ ಬರ್ತಾ ಇರ್ಬೇಕಾದ್ರೆ ಅಲ್ಲಿ ಇರ್ತಾ ಇರೋ ಒಬ್ಬ ಗಾರ್ಡು ಇವರನ್ನ ತಡೆಯೋದಿಕ್ಕಾಗಿ ನೋಡ್ತಾನೆ. ಆದ್ರೆ ನಮ್ಮ ಯಾಸ್ಕೇರ್ ಒಬ್ಬ ಫೇಮಸ್ ಆದ ಸಿಂಗರ್ ಅಲ್ವಾ, ಆ ಗಾರ್ಡ್ ಕೂಡ ಇವನ ಫ್ಯಾನ್ ಆಗಿ ಬಿಟ್ಟಿರ್ತಾ ಇರೋದ್ರಿಂದ ಇವರನ್ನ ಯಾವ್ದೇ ರೀತಿಯ ಚಕ್ಕನವೇ ಮಾಡದೆ ಡೈರೆಕ್ಟ್ ಆಗಿ ಶಿಪ್ ನ ಒಳಗಡೆಗೆನೆ ಕೂರಿಸಿಕೊಳ್ತಾನೆ. ಆ ನಂತರ ಯಾಸ್ಕೇರು ನಮ್ಮ ಯಾನಿಫರ್ ಅವಳ ಹತ್ತಿರಕ್ಕೆನೆ ಬಂದು ಬಿಟ್ಟು, ನೀವು ತುಂಬಾನೇ ಹುಷಾರಾಗಿ ಜರ್ನಿಯನ್ನ ಮಾಡ್ಬೇಕು, ಯಾಕಂದ್ರೆ ಇಲ್ಲಿ ತುಂಬಾನೇ ಅಪಾಯ ಇರ್ತಾ ಇದೆ, ಹಾಗೇನೆ ನಾನು ಕೂಡ ನನ್ನ ಪ್ರಾಣವನ್ನ ಒತ್ತೆಯನ್ನ ಇಟ್ಟು ಬಿಟ್ಟು ನಿಮ್ಮನ್ನ ಈ ಶಿಪ್ಪಿಗೆ ಕರ್ಕೊಂಡು ಬಂದಿರ್ತಾ ಇದ್ದೀನಿ. ಒಂದ್ ವೇಳೆ ನಾನೇನಾದ್ರೂ ನಿಮಗೆ ಸಹಾಯವನ್ನ ಮಾಡ್ತಾ ಇದ್ದೀನಿ ಅನ್ನೋದು ಹೊರಗಡೆ ಏನಾದ್ರೂ ಗೊತ್ತಾದ್ರೆ ನನ್ನ ಕಥೆಯನ್ನ ಮುಗಿಸಿ ಬಿಡ್ತಾರೆ ಅಂತ ಹೇಳಿಬಿಟ್ಟು ಹುಷಾರಾಗಿನೇ ಹೋಗಿ ಅನ್ನೋದಾಗಿ ಹೇಳಿ ಹೊರಗಡೆಗೆ ಬಂದು ಬಿಡ್ತಾನೆ. ಆ ನಂತರ ನಮ್ಮ ಯಾನಿಫರು ನೋಡ್ಬೇಕಾದ್ರೆ ಯಾರೋ ಜೋರಾಗಿ ಕಿರುಚ್ಕೊಳ್ತಾ ಇದ್ದಾರೆ. ಸೊ ಯಾರಿರ್ಬಹುದು ಅಂತ ಹೊರಗಡೆಗೆ ಇಣುಕಿ ನೋಡ್ಬೇಕಾದ್ರೆ ನಮ್ಮ ಯಾಸ್ಕೇರ್ ಅವರ ಗಿಟಾರು ಮುರಿದು ಒಂದು ಜಾಗದಲ್ಲಿ ಬಿದ್ದಿರ್ತಾ ಇದೆ. ಅಂದ್ರೆ ಈ ವಿಷಯ ಗಾರ್ಡ್ಗಳಿಗೆ ಗೊತ್ತಾಗಿ ಬಿಡ್ತಾ ಯಾಸ್ಕೇರ್ನ ಕಥೆಯನ್ನ ಮುಗಿಸಿ ಬಿಟ್ರ ಅಥವಾ ಅಲ್ಲಿ ಬೇರೆ ಏನಾದ್ರೂ ನಡೆದಿರ್ತಾ ಇದ್ಯಾ ಅನ್ನೋದು ನಮಗೆ ನೆಕ್ಸ್ಟ್ ಪಾರ್ಟ್ ನಲ್ಲೇ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ಪಾರ್ಟ್ ಬೇಕು ಅಂದ್ರೆ ಬೇಗ ಬೇಗನೆ ನೆಕ್ಸ್ಟ್ ಪಾರ್ಟ್ ಅನ್ನೋದನ್ನ ಕಮೆಂಟ್ ಮಾಡಿ ಬಿಡಿ. ಅಂಡ್ ಇಲ್ಲಿಗೆ the Witcher season two ನ ನಾಲ್ಕನೇ ಎಪಿಸೋಡ್ ಕಂಪ್ಲೀಟ್ ಆಗುತ್ತೆ. ಸೊ ಆದಷ್ಟು ಬೇಗ ಮುಂದಿನ ಎಪಿಸೋಡ್ ನಲ್ಲಿ ನಿಮ್ಮನ್ನ ಭೇಟಿಯನ್ನ ಆಗ್ತೀನಿ. ಅಂಡ್ ನನಗೆ ಎಕ್ಸಾಮ್ಗಳು ಬಿದ್ದು ಬಿಟ್ಟಿರ್ತಾ ಇರೋದ್ರಿಂದ ವಿಡಿಯೋಗಳು ಸ್ವಲ್ಪ ಲೇಟ್ ಆಗಬಹುದು, ಬಟ್ ಆದ್ರೆ ಖಂಡಿತ ಮಿಸ್ ಆಗೋದಿಲ್ಲ. ನಿಮಗಾಗಿನೇ ವಿಚರ್ ಸೀರೀಸ್ ಅನ್ನ ಕಂಪ್ಲೀಟ್ ಮಾಡಿ ಕೊಟ್ಟೆ ಕೊಡ್ತೀನಿ ಗಾಯ್ಸ್. ಸೊ ಮುಂದಿನ ಸೂಪರ್ ಆದ ಟ್ವಿಸ್ಟ್ ಗಳ ಜೊತೆಗೇನೆ ನಿಮ್ಮನ್ನ ಭೇಟಿಯನ್ನ ಮಾಡ್ತೀನಿ. ಸೊ ಫಟಾಫಟ್ ಅಂತ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೇಗ ಬೇಗನೆ ಟೆನ್ ಕೆ ಅನ್ನ ಕಂಪ್ಲೀಟ್ ಮಾಡಿ ಬಿಡಿ guys. Two thousand twenty four ಮುಗಿಯೋದ್ರ ಒಳಗಡೆ ಟೆನ್ ಕೆ ರೀಚ್ ಆಗೋದಿಕ್ಕಾಗಿ ತುಂಬಾನೇ ಕಷ್ಟವನ್ನ ಪಡ್ತಾ ಇದೀವಿ. ಬಟ್ ಆದ್ರೆ ಅದು ಸಾಧ್ಯವಾಗೋದೇ ಇಲ್ಲ ಅಂತ ಕಾಣಿಸ್ತಾ ಇದೆ. ಅದು ಸಾಧ್ಯ ಆಗ್ಬೇಕು ಅಂದ್ರೆ ನೀವು ಸಬ್ಸ್ಕ್ರೈಬ್ ಅನ್ನ ಮಾಡ್ಲೇಬೇಕು ಅಲ್ವಾ? ಸೊ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿ ಇರ್ತಾರೋ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡ್ಕೊಳ್ಳಿ. So thanks for watching guys and take care of yourself.